Hi guys, welcome back. ಇವತ್ತು ಒಂದು ಸ್ಪೆಷಲ್ ಆಗಿರುವಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನಾನೇನು ಅಂದ್ಕೊಂಡೆ ಅಂದರೆ, ಮಳೆಗಾಲ ಸ್ಟಾರ್ಟ್ ಆಯಿತು, ಮಾನ್ಸೂನ್ ರೈಡ್ ಹೋಗೋಣ ಅಂತ. ಇಲ್ಲಿ ನೋಡಿದರೆ ಇನ್ನು ಇವಾಗ ಬಿಸಿಲು ಸ್ಟಾರ್ಟ್ ಆಯಿತು. ಇಷ್ಟು ದಿವಸ ಮಳೆ ಇತ್ತು ಬೆಂಗಳೂರಲ್ಲಿ, ಇವಾಗ ನೋಡಿದರೆ ಬಿಸಿಲು. ಏನು ಹೇಳಿ.
ಒಂದು ಬೆಟ್ಟ, ಒಂದು ಶಾಸನ, ಇನ್ನೊಂದು ಶಾಪ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂತಹ ಜಾಗ Kootagal thimmappana betta. ರಾಮನಗರದ ಸುತ್ತಮುತ್ತ ಇನ್ನುಳಿದಿರುವ ಒಂದಿಷ್ಟು ಜೀವಂತ ಜಾಗಗಳಲ್ಲಿ ಒಂದು. ಈ ಶಾಸನ, ಈ ಬೆಟ್ಟ, ಇದು ಮನುಷ್ಯರ ಕತೆ ಅಲ್ಲ, ಇದು ಕಾಲ ಕೂಡ ಮರ್ತಿರುವಂತಹ ಶಪಥಗಳ ಕತೆ.
ಗಾಯ್ಸ್, ಇದೆ ನೋಡಿ ಎಂಟ್ರಿ, ತಿಮ್ಮಪ್ಪನ ಬೆಟ್ಟ ಎಂಟ್ರಿ ಇದು.
ಒಳಗೋಗಕ್ಕೆ ಒಂದೇ ಒಂದು ದಾರಿ ಇದೆ, ಆದರೆ ಅದು ದೇವ್ರ ಪ್ರಾರ್ಥನೆಗಷ್ಟೇನಾ ಅಥವಾ ಆ ಶಾಸನದ ಹಿಂದಿರುವ ರಹಸ್ಯ ತಿಳ್ಕೊಳ್ಳೋ ಮಾರ್ಗನ? ಈ ಜಾಗದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಎರೆಹಳ್ಳಿ ಅನ್ನೋ ಊರಿದೆ. ಅರಳಿ ಮರ ಸಿಗುತ್ತೆ. ಆ ಅರಳಿ ಮರದ ಕೆಳಗೆ ಒಂದು ಹಳೆಯದಾಗಿರೋ ಒಂದು ಶಾಸನ ಸಿಗುತ್ತೆ. ಬಟ್ ಶಾಕಿಂಗ್ ವಿಷಯ ಏನು ಅಂತಂದ್ರೆ, ಇಲ್ಲಿನ ಜನ ಹೇಳೋ ಪ್ರಕಾರ ಯಾರೆಲ್ಲ ಈ ಶಾಸನ ಓದ್ತಾರೆ, ಆ ಶಾಸನ ಓದ್ದವರು ಸತ್ತೋಗ್ತಾರೆ, ಇಲ್ಲ ಬೇರೆ ಇನ್ಯಾವ್ದಾದ್ರು ಪ್ರಾಬ್ಲಮ್ಗೆ ಸಿಕ್ಕಾಕೊಂತಾರೆ.
ಬಾಯ್ ಮೇಲೆ ಹೋಗುತ್ತಲ್ಲ?
ಇಲ್ಲಿ ಹೋಗ್ಬೇಡಿ, ಪೊಲೀಸ್ನವ್ರವ್ರೆ. ಇಲ್ಲಿ ದೇವಸ್ಥಾನದ ಹತ್ರ ಗಾಡಿ
ಓ, ಅಲ್ಲಿ ಮೇಲೆ ಬಿಡಲ್ವಾ?
ಬಿಡಲ್ಲ. ಬೆಳಗ್ಗೆ ಬಿಡ್ತಿದ್ದೆ, ಇವಾಗ ಪೊಲೀಸ್ನವ್ರವ್ರೆ, ಬಿಡೋಕ್ಕಾಗಲ್ಲ.
ಹೌದಾ? ಎಷ್ಟೊತ್ತಿಗೆ ಹೋಗ್ತಾರೆ ಅವರು?
ಅಣ್ಣ, ಅವರು ಸಾಯಂಕಾಲನೇ ಹೋಗೋದಣ್ಣ.
ಎಷ್ಟು ಗಂಟೆಗೆ?
ಒಂದು 6 ಗಂಟೆ.
ಇದು ಇವಾಗ ಟಿಕೆಟ್ ಸಾಯಂಕಾಲದವರೆಗೆ ಇರುತ್ತಾ?
ಹ್ಞೂ ಅಣ್ಣ. ಹ್ಞೂ, ಹೇಳಪ್ಪ. ಹಾಂ.
ಎರಡು ಬೈಕ್ ಇತ್ತು ಕೊಡಿ ಬೈ. ಸಾಯಂಕಾಲ ಆದರೂ ಬರ್ಬೋದಲ್ವ ಇಲ್ಲಿ?
ಹಾಂ, ಸಾಯಂಕಾಲ ಒಂದು 6 ಗಂಟೆ ಅಣ್ಣ, 6:30ಗೆ ಕ್ಲೋಸ್ ಅಣ್ಣ. ಅಲ್ಲಿ ಗೇಟ್ ಹಾಕ್ಬಿಡ್ತೀವಿ ಅಷ್ಟೇ.
ಹಾಂ ಹಾಂ.
ಬೆಳಗ್ಗೆ ಬಂದರೆ ನೀವು ಒಂದು ಬೆಳಗ್ಗೆ ಒಂದು 6 ಗಂಟೆ, 7 ಗಂಟೆಗೆ ಬಂದರೆ ಅವಾಗ ಮೇಲೆ ಹೋಗ್ಬೋದು. ಪೊಲೀಸ್ನವ್ರು ಇದ್ದಾಗ ಬಿಡಲ್ಲ, ಯಾಕಂದರೆ ಇಲ್ಲಿ ಯಾರೋ ಬಿದ್ದೋಗಿದ್ರು ಅವಾಗಲೇ ಗಾಡಿಯಿಂದ ಬರ್ಬೇಕಾದ್ರೆ.
ಯಾವಾಗ, ಇವತ್ತಾ?
ಇವತ್ತಲ್ಲ, ಅವಾಗಲೇ ಸುಮಾರು ದಿವಸ. ಆಮೇಲೆ ಇಲ್ಲೊಂದು ಪೈಪ್ ಐತೆ, ಇಲ್ಲಿ ಬಂದೈತಲ್ಲ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲೊಂದು ಪೈಪ್ ಇದೆಯಲ್ಲ.
ಹಾಂ, ಇಲ್ಲೊಂದು ಪೈಪ್ ಐತಲ್ಲ, ಅದು ಗಾಡಿ ಸ್ಲಿಪ್ ಆಗಿಬಿಡ್ತದೆ, ಜಾರ್ಬಿಡ್ತದಲ್ಲ, ಅವಾಗ ಬಿದ್ದೋಯ್ತಾರೆ. ಗಾಡಿ ಕಂಟ್ರೋಲ್ ಸಿಗಲ್ಲ, ಆಮೇಲೆ ಬ್ರೇಕ್ ನಿಲ್ಲಲ್ವಲ್ಲ.
ಬಿದ್ದವ್ರಿಗೆ ಏನಾರು ಏಟಾಯ್ತಾ?
ಅವ್ರಿಗೆ ಏಟಾಗದೆ ಇರ್ತದ, ಕೈ ಕಾಲಿಗೆ ಇದಾಯ್ತದೆ. ಸುಮ್ಮನೆ ಯಾಕೆ ಆಮೇಲೆ ಒಂದು ಕೆಟ್ಟ ಹೆಸ್ರು ಬರ್ತದೆ ಅಂದ್ಬಿಟ್ಟು ಯಾರೂ ಬಿಡಲ್ಲ.
ಹ್ಞೂ ಹ್ಞೂ 6ರಿಂದ ಮೇಲೆ ಬಿಡೋದು ಹಂಗಾರೆ.
ಆಗಲೇ ಒಂದು 30 ಜನ ಹೋಗಿದ್ರು ಮ್ಯಾಕೆ.
ಸರಿ ಬೈ.
ಹಾಂ, ಸರಿ ಅಣ್ಣ.
ಈಗ ಮತ್ತೆ ಆ ಶಾಸನದ ವಿಷಯಕ್ಕೆ ಬರೋಣ. ಈ ಶಾಸನನ ಮಸಣ ಕಲ್ಲು ಅಂತನೂ ಕರೀತಾರೆ. ಅಷ್ಟಕ್ಕೂ ಈ ಕಲ್ಲಲ್ಲಿ ಬರ್ದಿರೋದಾದ್ರೂ ಏನು? ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ತನ್ನ ಸಾಮ್ರಾಜ್ಯನ ವಿಸ್ತರಿಸ್ಕೊಳ್ಳೋಕೆ ನಡೆಸ್ತಾ ಇದ್ದಂತಹ ಒಂದು ಯಾಗ. ಈ ಯಾಗದ ಹೆಸರನ್ನೇ ಆ ಕಲ್ಲಲ್ಲಿ ಬರೆದಿದ್ರು, ಅಶ್ವಮೇಧ ಯಾಗ. ನಿಮ್ಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಬೇಜಾರಿನ ವಿಷಯ ಏನು ಅಂತಂದ್ರೆ, ಈ ಯಾಗಕ್ಕೆ ಬಳಸ್ಕೊಂಡಿರುವಂತಹ ಕುದುರೆನ ಯಾಗ ಕಂಪ್ಲೀಟ್ ಆದ್ಮೇಲೆ ಬಲಿ ಕೊಡ್ತಾರೆ.
ಅಷ್ಟಕ್ಕೂ ಈ ಯಾಗಕ್ಕೂ ಈ ಊರಿಗೂ ಈ ದೇವಸ್ಥಾನಕ್ಕೂ ಏನ್ ಸಂಬಂಧ?
ಇಲ್ಲಿ ನೋಡಿ ಗೈಸ್, ವ್ಯೂ ಹೆಂಗೆ ಕಾಣಿಸ್ತಾ ಇದೆ. ಟೆಂಪಲ್ದು ಲೆಫ್ಟ್ ಸೈಡಿಗೆ ಇದು. ಕೆಳಗಡೆ ಹಳ್ಳಿಗಳೆಲ್ಲ ಕಾಣಿಸ್ತಾ ಇದ್ದಾವೆ. ರಾಂಗ್ ಟೈಮಲ್ಲಿ ಬಂದೆ ನಾನು. ಮೇ ಬಿ ಅವ್ರು ಹೇಳೋ ಪ್ರಕಾರ ಬೆಳಿಗ್ಗೆ ಒಂದು 6, 6:30 ಹಂಗೆಲ್ಲ ಬಂದರೆ ಚೆನ್ನಾಗಿರುತ್ತೆ, ವ್ಯೂ ಕೂಡ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ಬರೋಕ್ಕೆ ಹೋಗ್ಬೇಡಿ. ಅದು ಬಿಟ್ಟರೆ ಸಾಯಂಕಾಲ ಒಂದು 5:30 ಮೇಲೆ ಬನ್ನಿ, ಅವಾಗ ಸ್ವಲ್ಪ ಬಿಸಿಲು ಕೂಡ ಕಮ್ಮಿ ಆಗಿರುತ್ತೆ. ಗೈಸ್, ನೀವು ಎದುರುಗಡೆ ಏನು ನೋಡ್ತಾ ಇದ್ದೀರೋ ಇದು ಕಲ್ಯಾಣಿ. ಹೊರಗಡೆಯಿಂದ ಗೇಟೆಲ್ಲ ಹಾಕವ್ರೆ, ಬಟ್ ಕಲ್ಯಾಣಿನ ಅಷ್ಟೊಂದು ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿಲ್ಲ. ಒಳಗಡೆ ಪ್ಲಾಸ್ಟಿಕ್ ಕವರು ಏನೇನೋ ಇದೆ. ಎಷ್ಟೊಂದು ಜನ ವಿಸಿಟ್ ಮಾಡ್ತಾರೆ, ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡ್ಬೋದು ಅಂದ್ಕೊತೀನಿ ನಾನು. ಯಾರೂ ಮಾಡಲ್ಲ, ಹೊರಗಡೆಯಿಂದ ಬಂದವರೇ ಮಾಡಿರ್ತಾರೆ.
ಈ ಬೆಟ್ಟದ ವಾಯುವ್ಯ ಭಾಗದಲ್ಲಿ ಗಳಗಲ್ಲು, ಕ್ಯಾತನ ಕಲ್ಲು, ಅಗಸನ ಕಲ್ಲೆಂದು ಕರೆಯುವ ಒಂದರ ಪಕ್ಕ ಒಂದರಂತೆ ನಿಂತಿರುವಂತಹ ಕಲ್ಲುಗಳಿವೆ. ಅಗಸ್ತ್ಯ ಮಹರ್ಷಿಗಳಿಂದ ಶಾಪಗ್ರಸ್ತರಾದ ಇಬ್ಬರು ರಾಕ್ಷಸರು ಶಿಲಾರೂಪವನ್ನು ಪಡೆದಿರುವುದರಿಂದ ಈ ಸ್ಥಳಕ್ಕೆ ಕಲ್ಲುಗಳ ಕೂಟ, ಕೂಡುಗಲ್ಲು, ನಂತರದಲ್ಲಿ ಕೂಟಗಲಾಗಿ ಜನಸಾಮಾನ್ಯರಲ್ಲಿ ಪ್ರಸಿದ್ಧಿಯನ್ನು ಹೊಂದಿದೆ. ಇದು ಭಕ್ತರ ಶ್ರದ್ಧೆಯ ಪ್ರತಿರೂಪವೋ, ಶಾಪಿತ ಕಥೆಗಳ ರೂಪವೋ? ಆದರೆ ಎಷ್ಟು ಗಾಢ, ಎಷ್ಟು ಆಳವಾದ ನಿಶ್ಶಬ್ದ. ಇದು ಬೆಟ್ಟವಲ್ಲ ಸ್ನೇಹಿತರೆ, ಇದು ಕಾಲದ ನೆನಪು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ.
ಮಾವಿನಕಾಯಿ ಕಳ್ರು ನೋಡಿ ಗೈಸ್, ಮಾವಿನ ಸುಮ್ಮನೆ ಹಣ್ಣಾಗಿ ವೇಸ್ಟ್ ಆಗ್ತಾ ಇದೆ ಇಲ್ಲಿ. ಮಾವಿನ ಹಣ್ಣ, ಇದು ಮಾವಿನ ಹಣ್ಣ ಕದ್ದಿದೀಯಂತೆ ನೀನು.